ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಕೈಯಲ್ಲಿ ಶರಣು, ಕೊಂಕಳಲ್ಲಿ ದೊಣ್ಣೆ ರೀತಿ ಸರ್ಕಾರ ವರ್ತನೆ ಮಾಡಿದೆ ಎಂದು ಪರಿಷತ್ ವಿರೋಧ ಪಕ್ಷದ ನಾಯಕ ನಾರಾಯಣಸ್ವಾಮಿ ಹೇಳಿದ್ದಾರೆ. Belagavi ಯಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ್ರು. ಈ ಸರ್ಕಾರ ವೀರಶೈವ ಲಿಂಗಾಯತರನ್ನ ಬೇರ್ಪಡಿಸಿದ್ರು. ಸಮಾಜ ಕಾಂಗ್ರೆಸ್ಗೆ ಮಣ್ಣು ತಿನ್ನಿಸಿದೆ. ಈಗ ಮತ್ತೆ ಅದೇ ಕೆಲಸ ಮಾಡ್ತಾ ಇದೆ. ಸ್ವಾಮೀಜಿಯನ್ನ ತಲೆಯ ಮೇಲೆ ಹೊತ್ತು ತೀರುತ್ತಿದ್ದ ಕಾಂಗ್ರೆಸ್ ನಾಯಕರು ಎಲ್ಲಿ? ನಮ್ಮ ಪಕ್ಷದ ನಾಯಕರು ಇಂದು ಸಮಾಜದ ಜೊತೆಗೆ ಇದ್ದಾರೆ. ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಕೊಡಬೇಡಿ, ಹಿಂದುಳಿದ ವರ್ಗಗಳ ನಾಯಕರು ಹೇಳಿದ್ದಾರೆ. ಪತ್ರ ಟ್ವೀಟ್ ಮಾಡಿಸಿದ್ದು ಯಾರು? ಸಿಎಂ ತಮ್ಮ ಶಿಷ್ಯನಿಂದ ಮೂಲಕವೇ ಪತ್ರ ಬರೆಸಿದ್ದಾರೆ ಎಂದು ಆರೋಪಿಸಿದ್ರು. ಗಾಯಾಳುಗಳು ಎಲ್ಲಿದ್ದಾರೆ? ಕಿಡ್ನಾಪ್ ಮಾಡಿರೋ ಅನುಮಾನ ಇದೆ. ಆಸ್ಪತ್ರೆಗೆ ಹೋಗೋ ಅಂದ್ರೆ ಅವರು ನಾಪತ್ತೆಯಾಗಿದ್ದಾರೆ. ಗಾಯಾಳುಗಳು ಎಲ್ಲಿದ್ದಾರೆ ಹೇಳಿ, ಇಲ್ಲವೇ ಸದನದ ಹೊರಗೆ ಒಳಗೆ ಪ್ರತಿಭಟನೆ ಬಿಸಿ ತಟ್ಟಲಿದೆ ಎಂದು ಎಚ್ಚರಿಸಿದ್ರು.
ಇವತ್ತೇನು ವೀರಶೈವ ಸಮಾಜದ ಮೇಲೆ ಸರ್ಕಾರ ಗದಾ ಪ್ರಯೋಗ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆಯೋ, ಇದು ಹೇಗಿದೆ ಅಂತಂದರೆ, ಮಾನ್ಯ ಅಶೋಕ್ ಅವರು ಹೇಳಿದರು, ಕೈಯಲ್ಲಿ ಶರಣು ಕಂಕಳಲ್ಲಿ ದೊಣ್ಣೆ ಅಂತ ಹೇಳ್ತಾರಲ್ಲ, ಇದಕ್ಕೆ ಸರಿ ಸಮಾನವಾಗಿದೆ ಇದು. ಇದೇನು ಹೊಸದು ಏನೂ ಅಲ್ಲ. ಯಾವ ರೀತಿ ಕಾಂಗ್ರೆಸ್ ಪಕ್ಷ ವೀರಶೈವರನ್ನು ಮೊದಲಿಂದಲೂ ನಡೆಸ್ಕೊಂಡು ಬರ್ತಿದ್ದಾರೆ ಅನ್ನೋದು ಇವತ್ತು ಇತಿಹಾಸದ ಪುಟಗಳಲ್ಲಿದೆ. ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಅವರ ಮೊದಲ ಅವಧಿಯಲ್ಲಿ 13ರಿಂದ 18ರವರೆಗೆ ಹೇಗೆ ನಡ್ಕೊಂಡಿದ್ರು ಅಂತಕ್ಕಂಥದ್ದು ಕೂಡ ಗೊತ್ತಿದೆ. ಚುನಾವಣಾ ಸಂದರ್ಭ ಬಂದಾಗ ಯಾವ ರೀತಿ ವೀರಶೈವರನ್ನು ಲಿಂಗಾಯತರನ್ನು ಬೇರ್ಪಡಿಸುವ ಕೆಲಸವನ್ನು ಮಾಡಿ ಆವತ್ತು ಆ ಸಮುದಾಯ ಅವರಿಗೆ ಮಣ್ಣು ತಿನ್ನಿಸಿದ್ದು ಗೊತ್ತಿದೆ. ಹೀಗಿದ್ದರೂ ಕೂಡ ಇವತ್ತು ಮತ್ತೆ ಇದೇ ರೀತಿ ಅವರನ್ನು ಒಡೆಯುವ ಕೆಲಸವನ್ನು ಮಾಡ್ತಿದ್ದಾರೆ. ಒಂದು ಕಡೆಯಿಂದ ಯಾರ್ಯಾರು ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಸಮುದಾಯದ ಲೀಡರ್ಗಳು ನಮ್ಮ ಸರ್ಕಾರ ಇರುವಾಗ ಬೀದಿಯಲ್ಲಿ ನಿಂತು ಏನು ಘೋಷಣೆಗಳನ್ನು ಕೂಗ್ತಿದ್ರು, ಸ್ವಾಮೀಜಿಯವರನ್ನು ತಲೆ ಮೇಲೆ ಹೊತ್ಕೊಂಡು ಓಡಾಡ್ತಿದ್ರು, ಎಲ್ಲೋದ್ರು ಈಗ ಅವರೆಲ್ಲ? ಯಾಕೆ ನಿಮಗೀಗ ಸ್ವಾಮೀಜಿ ಬೇಕಾಗಿಲ್ವಾ? ಇದ್ದಕ್ಕಿದ್ದಾಗೆ ಸ್ವಾಮೀಜಿಯನ್ನು ಬೀದಿಯಲ್ಲೇ ಬಿಟ್ಟು ಹೋಗಿದ್ದೀರಲ್ಲ. ಈಗ ಆವತ್ತು ಯಾವ ರೀತಿ ಹೋರಾಟ ನಡೆದಿತ್ತೋ ಅದೇ ರೀತಿ ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು, ಯತ್ನಾಳ್ ಅವರು ಇರ್ಬೋದು, ಅರವಿಂದ್ ಬೆಲ್ಲಜಿಯವರು ಇರ್ಬೋದು, ವೀರಣ್ಣ ಕಡಾಡಿಯವರು ಇರ್ಬೋದು, ಎಲ್ಲರೂ ಕೂಡ CC ಪಾಟೀಲ್ರು ಎಲ್ಲರೂ ಇವತ್ತು ಹೋರಾಟದಲ್ಲೇ ಇದ್ದಾರೆ. ಆವತ್ತು ಇದ್ದರು, ಇವತ್ತು ಇದ್ದಾರೆ. ಆದರೂ ಕೂಡ ಇವತ್ತು ಆ ಸಮುದಾಯವನ್ನು ಹತ್ತಿಕ್ಕುವ ರೀತಿಯಲ್ಲಿ ಇನ್ನೊಂದು ನೀವು ಗಮನಿಸಿಲ್ಲ, ಪತ್ರಗಳು ಬರೆದಿದ್ದಾರೆ. ಯಾರು ಪತ್ರ ಬರೆದಿದ್ದಾರೆ ಗೊತ್ತಾ? ಪಂಚಮಶಾಲಿಯವರಿಗೆ ನೀವು ಮೀಸಲಾತಿಯನ್ನು ಕೊಡಬಾರ್ದು, ಇವರಿಗೆ ಕೊಡೋದ್ರಿಂದ ಆಗೋ ಅನ್ಯಾಯ ಯಾರಿಗೆ ಅನ್ಯಾಯ ಆಗುತ್ತೆ? ಹಿಂದುಳಿದ ವರ್ಗಗಳ ನಾಯಕರು ಪತ್ರ ಯಾರು ಪತ್ರ ಬರ್ಸಿರೋದು?
ಟ್ವೀಟ್ ಮಾಡ್ಯಾರ, ಸಿಎಂನ ಟ್ವೀಟ್ ಮಾಡ್ಯಾರ.
ಟ್ವೀಟ್ ಮಾಡಿರೋದು ಯಾರು? CM tweet ಮಾಡಿದ್ದಾರೆ. ಮುಖ್ಯಮಂತ್ರಿಗಳೇ ಈ ರೀತಿ ಅವರ ಶಿಷ್ಯರುಗಳ ಕೈಯಲ್ಲಿ ಪತ್ರಗಳನ್ನು ಬರ್ಸಿರೋದು. ಅಂದರೆ ಒಂದು ಕಡೆ ತೊಟ್ಟಲನ್ನು ತೂಗೋದು, ಒಂದೊಂದು ಕಡೆ ಚಿವುಟೋದು
ಕೋರ್ಟ್ ಹಾಕಿದ್ದು ಕೂಡ ಅವ್ರ ಶಿಷ್ಯರೇ. ಅವ್ರು ತಮ್ಮ ಶಿಷ್ಯರನ್ನ ಕಳಿಸಿ ಸುಪ್ರೀಂ ಕೋರ್ಟಿಗೆ ಕೇಸ್ ಹಾಕ್ಸಿದ್ದಾರೆ.
ಹಾಕಿದ್ದಾರೆ. ಆಮೇಲೆ ಈಗ ಮುಖಂಡರುಗಳೆಲ್ಲ ನಾವು ಸೇರಿ ಯಾರು ಗಾಯಾಳುಗಳಿದ್ದಾರೋ ಅವ್ರನ್ನ ನೋಡಬೇಕು ಅಂತ ಹೇಳಿದ್ರಿ, ಹೊರಟಿದ್ವಿ. ಈಗ ಅವರು ರಾತ್ರೋರಾತ್ರಿ ನಾಪತ್ತೆ ಆಗಿದ್ದಾರೆ, ಎಲ್ಲೋಗಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಅಂದರೆ ಮುಖ್ಯಮಂತ್ರಿಗಳು ಅವರನ್ನು ಕಿಡ್ನಾಪ್ ಮಾಡಿಸ್ಬಿಟ್ರ? ಕಿಡ್ನಾಪ್ ಮಾಡಿಸಿ ಎಲ್ಲೋ ಇಟ್ಕೊಂಡಿದ್ದಾರೆ ಅಂತ ಕಾಣುತ್ತೆ. ನಾವು ಬಿಡೋದಿಲ್ಲ, ಅವರನ್ನು ತಂದು ಮುಂದೆ ಬಿಡ್ರಿ. ಇಲ್ಲಿ ಎಲ್ಲಿ ತಗೊಂಡೋಗಿ ಇಟ್ಟಿದ್ದೀರಿ ಹೇಳ್ರಿ. ಪಾಪ ಅವರು ಯಾವ ಸ್ಥಿತಿಯಲ್ಲಿದ್ದಾರೋ ನಮಗೆ ಅರ್ಥ ಆಗ್ತಾ ಇಲ್ಲ. ಈಗ ಹೋಗಿ ನಾವು ಆಸ್ಪತ್ರೆಯಲ್ಲಿ ಹೋಗಿ ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಹೋದರೆ ಈಗ ಅಲ್ಲಿ ನಾಪತ್ತೆ ಆಗಿದ್ದಾರೆ ಅವರು, ಎಲ್ಲಿ ಅಂತ ಸಿಗ್ತಾ ಇಲ್ಲ. ಕೆಲವರು ಹೇಳ್ತಾರೆ ಯಾವುದೋ ಪ್ರೈವೇಟ್ ಹಾಸ್ಪಿಟ್ಲ್ಗಳಲ್ಲಿದ್ದಾರೆ ಅಂತ, ಎಲ್ಲಿ ಹುಡುಕ್ಬೇಕೋ ಗೊತ್ತಾಗ್ತಾ ಇಲ್ಲ. ಈಗ ಮುಖ್ಯಮಂತ್ರಿಗಳು ಅವರನ್ನ ಮೊದಲು ಇಲ್ಲಿ ತಂದು ಒಪ್ಪಿಸ್ಬೇಕು, ಇಲ್ಲ ಅಂತಂದರೆ ಒಳಗೂ ಹೊರಗೂ ಕೂಡ ಇದರ ಬಿಸಿ ನಿಮಗೆ ತಟ್ಟುತ್ತೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.